ಶೀಘ್ರವೇ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರ ಪತನಗೊಳ್ಳಲಿದ್ದು, ಇಂಡಿ ಮೈತ್ರಿಕೂಟ ತನ್ನ ಸರ್ಕಾರದ ರಚನೆಗೆ ತನ್ನ ಹಕ್ಕನ್ನು ಮಂಡಿಸಲಿದೆ ಅಂತಕ್ಕಂಥ ಬಹುದೊಡ್ಡ ಸ್ಫೋಟಕ ಹೇಳಿಕೆಯನ್ನು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ನೀಡೋದ್ರ ಮೂಲಕ ಇದೀಗ ಇಡೀ ರಾಜ್ಯದಲ್ಲಿ ರಾಜಕೀಯ ಸಂಚಲನಕ್ಕೆ ಕಾರಣವಾಗಿದ್ದಾರೆ. ಈ ಬಾರಿ ಕೇಂದ್ರದಲ್ಲಿ BJP ಏಕಾಂಗಿಯಾಗಿ ಬಹುಮತವನ್ನು ಗಳಿಸೋದ್ರಲ್ಲಿ ವಿಫಲವಾಗಿದ್ದು, ತನ್ನ ಮಿತ್ರ ಪಕ್ಷಗಳೊಂದಿಗೆ ಕೂಡಿ ಪ್ರಜಾಸತ್ತಾತ್ಮಕ ವಿರೋಧಿ ಹಾಗೂ ಕಾನೂನು ಬಾಹಿರ ಸರ್ಕಾರವನ್ನು ರಚಿಸಿದ್ದು, ಈ ಸರ್ಕಾರ ಶೀಘ್ರದಲ್ಲಿಯೇ ಪತನವಾಗುತ್ತೆ ಅಂತಕ್ಕಂಥ ಒಂದು ಬಿಗ್ ಬಾಂಬನ್ನು ಸಿಡಿಸೋದ್ರ ಮೂಲಕ ಇದೀಗ ಮತ್ತೊಮ್ಮೆ ಇಡೀ ದೇಶದಲ್ಲಿ ರಾಜಕೀಯ ಚರ್ಚೆಗೆ ಹುಟ್ಟಿಗೆ ಮಮತಾ ಬ್ಯಾನರ್ಜಿ ಕಾರಣವಾಗಿದ್ದಾರೆ. ಬನ್ನಿ ಸ್ನೇಹಿತರೆ, NDA ಸರ್ಕಾರದ ಕುರಿತು ಮಮತಾ ಬ್ಯಾನರ್ಜಿ ಹೇಳಿರ್ತಕ್ಕಂಥ ಮಾತೇನು, ನಿಜಕ್ಕೂ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರ ಪತನಗೊಳ್ಳುತ್ತಾ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ಲೋಕಸಭಾ ಚುನಾವಣೆಯ ರಿಸಲ್ಟ್ ಬಂದ ನಂತರ 234 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿದ್ದಂತಹ ಇಂಡಿ ಮೈತ್ರಿಕೂಟ ಸರ್ಕಾರದ ರಚನೆಯ ಕಸರತ್ತನ್ನು ಆರಂಭಿಸಿತ್ತು. ಈ ಇಂಡಿ ಮೈತ್ರಿಕೂಟ ಸರ್ಕಾರ ರಚನೆಗೆ ಕೈ ಹಾಕೋದಕ್ಕೆ ಪ್ರಮುಖವಾದ ಕಾರಣ ಮಮತಾ ಬ್ಯಾನರ್ಜಿ ಅಂದರೆ ತಪ್ಪಾಗೋದಿಲ್ಲ. ಯಾವುದೇ ಕಾರಣಕ್ಕೂ ಕೂಡ NDA ಮೈತ್ರಿಕೂಟವನ್ನು ಈ ಬಾರಿ ಅಧಿಕಾರಕ್ಕೆ ಬರೋದಕ್ಕೆ ಬಿಡಬಾರ್ದು ಅಂತಕ್ಕಂಥ ಪ್ಲಾನ್ ಮಾಡಿದ್ದಂತಹ ಮಮತಾ ಬ್ಯಾನರ್ಜಿ NDA ಮೈತ್ರಿಕೂಟದಲ್ಲಿರ್ತಕ್ಕಂಥ ಪ್ರಮುಖ ಪಕ್ಷಗಳ ನಾಯಕರನ್ನು ಸೆಳೆಯೋ ಪ್ರಯತ್ನಕ್ಕೆ ಕೈ ಹಾಕಿದರು. ಆದರೆ ಕೊನೆಗೆ ಆ ಪ್ರಯತ್ನ ವಿಫಲವಾಯಿತು. ಮತ್ತೊಮ್ಮೆ ದೇಶದಲ್ಲಿ ಮೂರನೇ ಬಾರಿ ನರೇಂದ್ರ ಮೋದಿ ನೇತೃತ್ವದಲ್ಲಿ NDA ಮೈತ್ರಿಕೂಟ ಸರ್ಕಾರ ರಚನೆ ಆಯಿತು. ಆದರೆ ಇದೀಗ ಮಮತಾ ಬ್ಯಾನರ್ಜಿ ಸರ್ಕಾರ ರಚನೆಗೊಂಡ ಒಂದು ವಾರದ ಒಳಗೆ ಶೀಘ್ರದಲ್ಲಿಯೇ NDA ಮೈತ್ರಿಕೂಟದ ಸರ್ಕಾರ ಪತನಗೊಳ್ಳುತ್ತೆ ಅಂತಕ್ಕಂಥ ಬಹುದೊಡ್ಡ ಬಾಂಬನ್ನು ಹಾಕೋದ್ರ ಮೂಲಕ ದೇಶದ ಜನರ ಒಂದು ಆಶ್ಚರ್ಯಕ್ಕೆ ಕಾರಣ ಆಗಿದ್ದಾರೆ. ಇದಕ್ಕೆ ಕಾರಣವನ್ನು ಕೂಡ ಮಮತಾ ಬ್ಯಾನರ್ಜಿ ಕೊಟ್ಟಿದ್ದು, ಯಾವ ಕಾರಣಕ್ಕೆ NDA ಮೈತ್ರಿಕೂಟ ಪತನಗೊಳ್ಳುತ್ತೆ ಅಂತಕ್ಕಂಥ ಒಂದು ಸ್ಪಷ್ಟವಾದ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. 400 ಸ್ಥಾನವನ್ನು ಗೆಲ್ತೀವಿ ಅಂತಕ್ಕಂಥ ಪ್ರಚಾರವನ್ನು ಮಾಡಿದ್ದಂತಹ BJP ತಾನು ಏಕಾಂಗಿಯಾಗಿ ಈ ಬಾರಿ 272 ಸ್ಥಾನವನ್ನು ಕೂಡ ಗೆಲ್ಲೋದಕ್ಕೆ ಸಾಧ್ಯವಾಗಿಲ್ಲ. ಆ ಕಾರಣಕ್ಕೆ ದೇಶದ ಜನ ಸಂಪೂರ್ಣವಾಗಿ ನರೇಂದ್ರ ಮೋದಿ ಅವರನ್ನು ತಿರಸ್ಕರಿಸಿದ್ದಾರೆ ಅಂತಕ್ಕಂಥದ್ದು ಮಮತಾ ಬ್ಯಾನರ್ಜಿ ಕೊಟ್ಟಿರ್ತಕ್ಕಂಥ ಒಂದು ವಿವರಣೆ. ಆದರೂ ಕೂಡ ತನ್ನ ಮಿತ್ರ ಪಕ್ಷಗಳೊಂದಿಗೆ ಸೇರಿ ಇದೀಗ ಸರ್ಕಾರ ಪ್ರಜಾಸತ್ತಾತ್ಮಕ ವಿರೋಧಿಯಾಗಿ, ಪ್ರಜಾಪ್ರಭುತ್ವದ ವಿರೋಧಿಯಾಗಿ ಹಾಗೂ ಕಾನೂನು ಬಾಹಿರವಾಗಿ ಸರ್ಕಾರವನ್ನು ರಚನೆ ಮಾಡಿದೆ. ಆ ಕಾರಣಕ್ಕೆ ನಾನು ನರೇಂದ್ರ ಮೋದಿಯವರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಭಾಗವಹಿಸಲಿಲ್ಲ ಅಂತಕ್ಕಂಥದ್ದು ಮಮತಾ ಬ್ಯಾನರ್ಜಿಯವರ ಒಂದು ವಿಶ್ಲೇಷಣೆ.
ಅದೇ ರೀತಿ ಮಮತಾ ಬ್ಯಾನರ್ಜಿ ಮುಂದುವರೆದೊಂದು ಮಾತನ್ನು ಹೇಳ್ತಾರೆ, ನಾವು ಇಂದು ಸರ್ಕಾರ ರಚನೆಗೆ ಹಕ್ಕನ್ನು ಮಂಡಿಸ್ತೇ ಇರ್ಬೋದು, ಆದರೆ ಮುಂದೂ ಕೂಡ ನಾವು ಸುಮ್ಮನಿರ್ತೀವಿ ಅನ್ನೋದು ಶುದ್ಧ ಸುಳ್ಳು. ನಾವು ಸೂಕ್ತ ಸಮಯಕ್ಕಾಗಿ ಕಾಯ್ತಾ ಇದ್ದೀವಿ, ಅಂಥ ಸಮಯ ಶೀಘ್ರದಲ್ಲೇ ಬರುತ್ತೆ ಅಂತ ಮಾತನ್ನು ಹೇಳೋದ್ರ ಮೂಲಕ ಒಂದು ಆಶ್ಚರ್ಯಕ್ಕೆ ಕಾರಣವಾಗಿದ್ದಾರೆ. ಇವತ್ತು ಇಂಡಿ ಮೈತ್ರಿಕೂಟ ಸರ್ಕಾರ ರಚನೆಗೆ ಹಕ್ಕನ್ನು ಮಂಡಿಸ್ತೇ ಇರ್ಬೋದು, ಆದರೆ ನಾಳೆನೂ ಕೂಡ ನಾವು ಸುಮ್ಮನಿರ್ತೀವಿ ಅಂತ ಅರ್ಥ ಅಲ್ಲ ಇದು. ನಾವು ಮುಂದೆ ಸೂಕ್ತ ಸಮಯಕ್ಕಾಗಿ ಕಾಯ್ತಾ ಇದ್ದು ಶೀಘ್ರದಲ್ಲಿ ಅಂಥ ಒಂದು ಸಮಯ ಒದಗಿ ಬರುತ್ತೆ. ನರೇಂದ್ರ ಮೋದಿ ನೇತೃತ್ವದ NDA ಮೈತ್ರಿಕೂಟದ ಸರ್ಕಾರ ಇನ್ನು 15 ದಿನಗಳಲ್ಲೇ ಪತನಗೊಳ್ಳುತ್ತೆ ಅಂತಕ್ಕಂಥ ಬಿಗ್ ಬಾಂಬನ್ನು ಹಾಕೋದ್ರ ಮೂಲಕ ನಿಜಕ್ಕೂ NDA ಮೈತ್ರಿಕೂಟದಲ್ಲಿ ಎಲ್ಲವೂ ಕೂಡ ಸರಿಯಾಗಿಲ್ಲ ಅಂತಕ್ಕಂಥ ಒಂದು ಸಣ್ಣ ಯೋಚನೆ NDA ಮೈತ್ರಿಕೂಟದ ಮತದಾರರಿಗೆ ಬರೋದಕ್ಕೆ ಕಾರಣವಾಗಿದ್ದಾರೆ. ಅದೇ ರೀತಿ ಮಮತಾ ಬ್ಯಾನರ್ಜಿ ಮುಂದುವರಿದ ಒಂದು ಮಾತನ್ನು ಹೇಳ್ತಾರೆ, ನಮ್ಮ ದೇಶದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ ಒಂದೇ ಒಂದು ದಿನದಲ್ಲಿ ಎಷ್ಟೋ ಸರ್ಕಾರಗಳು ಬಿದ್ದೋಗಿದ್ದಾವೆ. ಅದೇ ರೀತಿ ಇನ್ನು 15 ದಿನದಲ್ಲಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಪತನಗೊಳ್ಳುತ್ತೆ. ಅದಾದ ನಂತರ ಇಂಡಿ ಮೈತ್ರಿಕೂಟ ಸರ್ಕಾರ ರಚನೆಯ ಹಕ್ಕನ್ನು ಮಂಡಿಸೋದ್ರ ಮೂಲಕ ಇಂಡಿ ಮೈತ್ರಿಕೂಟದ ಪ್ರಧಾನಿಯಾಗಿ ದೇಶದ ಪ್ರಧಾನಿ ಆಗ್ತಾರೆ ಅಂತಕ್ಕಂಥ ಬಾಂಬನ್ನು ಹಾಕೋದ್ರ ಮೂಲಕ ಇದೀಗ NDA ಮೈತ್ರಿಕೂಟಕ್ಕೆ ಒಂದು ತಳಮಳಕ್ಕೆ ಕಾರಣವಾಗಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಮಮತಾ ಬ್ಯಾನರ್ಜಿ ಅವರು ಆಡಿರ್ತಕ್ಕಂಥ ಈ ಕಾನ್ಫಿಡೆಂಟ್ ಮಾತನ್ನು ನಾನು ಗಮನಿಸಿದರೆ NDA ಮೈತ್ರಿಕೂಟದಲ್ಲಿ ಏನಾದರೂ ಒಂದು ರಾಜಕೀಯ ಚಟುವಟಿಕೆಗಳು ನಡೀತಾ ಇದ್ದಾವೆ ಅಂತಕ್ಕಂಥ ಒಂದು ಸಣ್ಣ ಅನುಮಾನ ಬರೋದಕ್ಕೆ ಕಾರಣವಾಗಿದೆ. ಈಗಾಗಲೇ ಬಿಹಾರದ ಪಲ್ಟಿರಾಮ್ ಎಂದೇ ಕುಖ್ಯಾತಿಯನ್ನು ಪಡೆದಿರ್ತಕ್ಕಂಥ nithishkumar ಹಾಗೂ ಪದೇ ಪದೇ ತನ್ನ ಮಿತ್ರರನ್ನು ಬದಲಾಯಿಸ್ತಾ ಇರುವ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ chandrababunaidu ಅವರನ್ನೇ ನೆಚ್ಕೊಂಡು ಇದೀಗ ನರೇಂದ್ರ ಮೋದಿ NDA ಮೈತ್ರಿಕೂಟದ ಸರ್ಕಾರವನ್ನು ರಚನೆ ಮಾಡಿದ್ದಾರೆ. ಆ nithishkumar ಮತ್ತು chandrababunaidu ಯಾವುದೇ ಕ್ಷಣದಲ್ಲೂ ಕೂಡ NDA ಮೈತ್ರಿಕೂಟಕ್ಕೆ ಕೈ ಕೊಡ್ಬೋದು ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದೇ ತಿಂಗಳ 20ನೇ ತಾರೀಕಿನ ಮೇಲೆ ಒಂದು ವಿಶ್ವಾಸಮತ ಗಳಿಕೆಯ ಒಂದು ಏನು ಪ್ರಕ್ರಿಯೆ ಲೋಕಸಭೆಯಲ್ಲಿ ನಡೆಯುತ್ತೆ. ಆ ಸಂದರ್ಭದಲ್ಲಿಯೇ ದೇಶದ NDA ಸರ್ಕಾರಕ್ಕೆ ಏನಾದರೂ ಒಂದು ಧಕ್ಕೆ ಉಂಟಾಗುತ್ತಾ ಅಂತಕ್ಕಂಥ ಅನುಮಾನಗಳು ಇದೀಗ ಈ ಮಮತಾ ಬ್ಯಾನರ್ಜಿ ಅವರ ಹೇಳಿಕೆಯಿಂದ ಶುರುವಾಗಿದ್ದಾವೆ. ನಿಜಕ್ಕೂ ಇಂಡಿ ಮೈತ್ರಿಕೂಟದ ನಾಯಕರು ಸರ್ಕಾರ ಒಂದು ಪತನಕ್ಕೆ ಏನಾದರೂ ಸ್ಕೆಚ್ಚನ್ನು ಹಾಕಿದಾರ ಅಂತಕ್ಕಂಥ ಒಂದು ಸಣ್ಣ ಅನುಮಾನ ಈಗ ಬರೋದಕ್ಕೆ ಕಾರಣವಾಗಿದೆ. ಕಳೆದ 2014 ಹಾಗೂ 2019ರ ಚುನಾವಣೆಯಲ್ಲಿದ್ದಂತೆ BJP ತಾನು ಏಕಾಂಗಿಯಾಗಿ ಸರ್ಕಾರ ರಚನೆ ಮಾಡಿಲ್ಲ, ತನ್ನ ಮಿತ್ರ ಪಕ್ಷಗಳನ್ನು ಜೊತೆಗೂಡಿ ಸರ್ಕಾರ ರಚನೆ ಮಾಡಿದೆ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈ ಎರಡೂ ಚುನಾವಣೆಗಳಲ್ಲಿದ್ದಂತಹ ಒಂದು ಫ್ರೀ ಹ್ಯಾಂಡ್ ಇದೀಗ BJP ನಾಯಕರಿಗಿಲ್ಲ.
ಸದಾ BJP ನಾಯಕರನ್ನು ಕಂಟ್ರೋಲ್ ಮಾಡೋದಕ್ಕಿದೀಗ nithishkumar ಮತ್ತು chandrababunaidu ಅವರು ಕಾಯ್ತಾ ಇದ್ದಾರೆ ಅನ್ನೋದಂತೂ ಸತ್ಯ. ಈ ಕಾರಣಕ್ಕೆ ತಮ್ಮ ಇಂಡಿ ಮೈತ್ರಿಕೂಟದ ಒಂದು ರಚನೆಗೆ ಪ್ರಮುಖ ಕಾರಣರಾಗಿದ್ದೇ nithishkumar ಅಂದರೆ ತಪ್ಪಾಗೋದಿಲ್ಲ. nithishkumar ಸುಮಾರು 28 ಸಣ್ಣ ಪುಟ್ಟ ಪಕ್ಷಗಳನ್ನು ಸೇರಿಸಿಕೊಂಡು ಇಂಡಿ ಮೈತ್ರಿಕೂಟವನ್ನು ರಚನೆ ಮಾಡಿದ್ರು. ನಾನೇ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿರಿ ಅಂತಕ್ಕಂಥ ಬೇಡಿಕೆಯನ್ನು ಇಂಡಿ ಮೈತ್ರಿಕೂಟದ ನಾಯಕರ ಮುಂದೆ ಇಟ್ಟಿದ್ದರು. ಈ ಒಂದು nithishkumar ಅವರ ಬೇಡಿಕೆಗೆ ಇಂಡಿ ಮೈತ್ರಿಕೂಟದ ನಾಯಕರು ಯಾವಾಗ ಒಪ್ಪಿಗೆಯನ್ನು ಸೂಚಿಸಲಿಲ್ವೋ ಅದಾದ ನಂತರ ಇಂಡಿ ಮೈತ್ರಿಕೂಟದಿಂದ nithishkumar ಹೊರಗೆ ಬಂದಿರತಕ್ಕಂಥದ್ದನ್ನು ನಮಗೆಲ್ಲ ಗೊತ್ತೇ ಇದೆ. ಆದರೆ ಮೊನ್ನೆ ಚುನಾವಣೆಯ ಫಲಿತಾಂಶದ ನಂತರ ದೆಹಲಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ RJDಯ ನಾಯಕ tejaswiyadav ಮತ್ತು ಬಿಹಾರದ ಮುಖ್ಯಮಂತ್ರಿ nithishkumar ಒಂದೇ ವಿಮಾನದಲ್ಲಿ ಪ್ರಯಾಣ ಮಾಡಿದ್ದಂಥದ್ದು ಆ ಸಂದರ್ಭದಲ್ಲಿ ಅನೇಕ ರಾಜಕೀಯ ಚರ್ಚೆಗಳ ಹುಟ್ಟಿಗೆ ಕಾರಣವಾಗಿತ್ತು. ಆ ಸಂದರ್ಭದಲ್ಲಿಯೇ nithishkumar ಮತ್ತು tejaswiyadav ಅವರ ನಡುವೆ ಇಂಡಿ ಮೈತ್ರಿಕೂಟಕ್ಕೆ nithishkumar ಅವರನ್ನು ಆಹ್ವಾನಿಸ್ತಕ್ಕಂಥ ಒಂದು ಪ್ರಕ್ರಿಯೆ ನಡೆದಿದೆ ಅಂತಕ್ಕಂಥದ್ದು ಮಮತಾ ಬ್ಯಾನರ್ಜಿ ಹೇಳ್ತಕ್ಕಂಥ ಒಂದು ಮಾತು. ಸ್ನೇಹಿತರೆ, ಮಮತಾ ಬ್ಯಾನರ್ಜಿ ಹುಟ್ಟಾಕಿರ್ತಕ್ಕಂಥ ಈ ಚರ್ಚೆ ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂತಕ್ಕಂಥದ್ದು ಬಹುದೊಡ್ಡ ಆಶ್ಚರ್ಯಕ್ಕೆ ಕಾರಣವಾಗಿದೆ. ಒಂದು ವೇಳೆ ಮಮತಾ ಬ್ಯಾನರ್ಜಿ ಹೇಳಿರುವ ಪ್ರಕಾರನೇ ವಿಶ್ವಾಸಮತ ಯಾಚನೆಯ ಸಂದರ್ಭದಲ್ಲಿ ಏನಾದರೂ ಈ NDA ಮೈತ್ರಿಕೂಟದ ಜೊತೆಗಿರ್ತಕ್ಕಂಥ ಮಿತ್ರ ಪಕ್ಷಗಳು NDA ಮೈತ್ರಿಕೂಟಕ್ಕೆ ಕೈ ಕೊಡ್ತಾವ ಅಂತಕ್ಕಂಥ ಅನುಮಾನಗಳು ಈಗ ಮೂಡ್ತಾ ಇದ್ದಾವೆ. ಈ ಮಮತಾ ಬ್ಯಾನರ್ಜಿ ಹೇಳೋ ಪ್ರಕಾರ ವಿಶ್ವಾಸಮತ ಯಾಚನೆಯ ಸಂದರ್ಭದಲ್ಲಿ narendramodiಯವರ ಮಿತ್ರ ಪಕ್ಷಗಳು BJPಗೆ ಕೈ ಕೊಡ್ತವೆ, ಆ ಮೂಲಕ NDA ಸರ್ಕಾರ ಪತನವಾಗುತ್ತೆ ಅಂತಕ್ಕಂಥದ್ದು ಈ ಮಮತಾ ಬ್ಯಾನರ್ಜಿಯವರ ಒಂದು ವಿಶ್ಲೇಷಣೆ. ಸದ್ಯಕ್ಕೆ ರಾಷ್ಟ್ರದ ರಾಜಕಾರಣವನ್ನು ಗಮನಿಸಿದರೆ ಅಂತ ಯಾವ ಬೆಳವಣಿಗೆಯೂ ಕೂಡ ನಡೆಯೋದಿಲ್ಲ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಲ್ಲೂ ಇದ್ದರೂ ಕೂಡ ರಾಜಕಾರಣದಲ್ಲಿ ಯಾವಾಗ ಏನು ಬೇಕಾದರೂ ಆಗ್ಬೋದು ಅಂತಕ್ಕಂಥದ್ದಂತೂ ಸತ್ಯ. ಈ ಮಮತಾ ಬ್ಯಾನರ್ಜಿ ಹಾಕಿರ್ತಕ್ಕಂಥ ಈ ಬಾಂಬ್ ಎಷ್ಟರ ಮಟ್ಟಿಗೆ ಕೆಲಸವನ್ನು ಮಾಡುತ್ತೆ, ನಿಜಕ್ಕೂ NDA ಮೈತ್ರಿಕೂಟ ಸರ್ಕಾರ ಪತನಗೊಳ್ಳುತ್ತಾ, ಆ ಮೂಲಕ ಇಂಡಿ ಮೈತ್ರಿಕೂಟದ ಸರ್ಕಾರ ರಚನೆ ಆಗುತ್ತಾ, ಆ ರೀತಿ ರಚನೆಯಾಗಿದ್ದೇ ಆದರೆ ಭಾರತದ ನೂತನ ಪ್ರಧಾನಿಯಾಗಿ ಯಾವ ಪಕ್ಷದ ಒಬ್ಬ ನಾಯಕ ಆಯ್ಕೆಯಾಗ್ತಾನೆ ಕಾದು ನೋಡೋಣ ಸ್ನೇಹಿತರೆ. ಈ ಒಂದು ಮಮತಾ ಬ್ಯಾನರ್ಜಿಯವರ ಈ ಹೇಳಿಕೆಯ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.